ಇವತ್ತು ದುಡಿತಾ ಇರ್ತಕ್ಕಂತಹ ಹಣದಲ್ಲಿ GST ಕಟ್ಟೋದೆ ದೊಡ್ಡ ಸಾಧನೆ ಆಗ್ಬಿಟ್ಟಿದೆ. ಇವಾಗ GSTಯನ್ನ ಕಡಿಮೆ ಮಾಡಿರ್ತಕ್ಕಂಥದ್ದು ದೊಡ್ಡ ಮಟ್ಟದ ಇನ್ಫ್ಯಾಕ್ಟ್ ಆಗಿದೆ, ದೊಡ್ಡ ಮಟ್ಟದ ಲಾಭ ಆಗ್ತಾ ಇದೆ. ಕಾರಣ, ದೊಡ್ಡ ದೊಡ್ಡ ಶ್ರೀಮಂತರಿಗೆ ಮನೆ ಕಟ್ಟೋರಿಗೆ ಸಮಸ್ಯೆ ಇರಲ್ಲ. ಸಾಮಾನ್ಯ ಬಡ ವ್ಯಕ್ತಿಗಳಿಗೆ 500 ರೂಪಾಯಿ ಇರ್ತಕ್ಕಂಥ ಸಿಮೆಂಟ್ ಮೂಟೆಯಲ್ಲಿ 100 ರೂಪಾಯಿ ಇಳಿಸಿದ್ರು ಕೂಡ ದೊಡ್ಡ ಲಾಭ ಅದು. ಈ ಬಾರಿ ಸಿದ್ದರಾಮಯ್ಯನವರು ಅವ್ರು ಏನ್ ಅನ್ಕೊಂಡಿದ್ರು ಅದಕ್ಕಿಂತ ಜಾಸ್ತಿ ರೆವಿನ್ಯೂ ಬಂದಿದೆ ಅವರಿಗೆ. ಟ್ಯಾಕ್ಸ್ ಕಡಿಮೆ ಆದಾಗ ಅಂದ್ರೆ ಯಾವುದೋ ಒಂದು ವಸ್ತು ತಗೊಳಕ್ ಹೋಗ್ತಾರೆ, ಒಂದು ಡಬಲ್ ತಗೊಳ್ಳುವಂತ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಟ್ಯಾಕ್ಸ್ ಅಲ್ಲೇ ಬಂದೇ ಬರುತ್ತೆ. ಸೊ ಹಂಗಾಗಿ ನಿಮ್ಗೆ ಟ್ಯಾಕ್ಸ್ ಅಲ್ಲಿ ಯಾವುದೇ ರೀತಿ ಮೋಸ ಆಗಕ್ಕೆ ಸಾಧ್ಯನೇ ಇಲ್ಲ.
ಕೇಂದ್ರ ಸರ್ಕಾರ GST ಅನ್ನ ಕಡಿಮೆ ಮಾಡಿದ ನಂತರದಲ್ಲಿ ಜನಸಾಮಾನ್ಯರಲ್ಲಿ ಒಂದ್ ರೀತಿಯಾಗಿ ಅಂದ್ರೆ ದಿನಬಳಕೆ ವಸ್ತುಗಳ ಮೇಲೆ ಬೆಲೆ ಕಡಿಮೆ ಆದಂತಹ ಸಂದರ್ಭದಲ್ಲಿ ಜನಸಾಮಾನ್ಯರು ಕೂಡ ಮೆಚ್ಚುಗೆಯನ್ನು ಕೂಡ ವ್ಯಕ್ತಪಡಿಸಿರುವಂತದ್ದು. ಹಾಗಿದ್ರೆ ಬಡ ಮತ್ತೆ ಮಧ್ಯಮ ಮತ್ತೆ ಶ್ರೀಮಂತ ವರ್ಗದವರಿಗೆ ಎಷ್ಟು ಅನುಕೂಲ ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಚರ್ಚೆಗಳು ಕೂಡ ನಡೀತಿರುವಂತದ್ದು. ಈ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಲಾಯರ್ ಪ್ರದೀಪ್ ಅವರಿದ್ದಾರೆ, ಬನ್ನಿ ಅವ್ರನ್ನೇ ಮಾತನಾಡ್ಸೋಣ. ಸರ್, ಈಗಾಗಲೇ ಏನು ಕೇಂದ್ರ ಸರ್ಕಾರನು ಕೂಡ GST ಅನ್ನ ಕಡಿಮೆ ಮಾಡಿರುವಂತದ್ದು, ಅದರಲ್ಲೂ ಬಹಳ ಮುಖ್ಯವಾಗಿ ದಿನಬಳಕೆ ವಸ್ತುಗಳ ಬೆಲೆನೂ ಕೂಡ ಅಂದ್ರೆ GST ದರನು ಕೂಡ ಬಹುತೇಕ ಕಡಿಮೆ ಆಗಿರುವಂತದ್ದು ನಮ್ಗೆಲ್ರಿಗೂ ಕೂಡ ಗೊತ್ತಿರುವಂತದ್ದು. ಹಾಗಿದ್ರೆ ಐಷಾರಾಮಿ ಜೀವನವನ್ನ ನಡೆಸಿರುವಂತಹ ಶ್ರೀಮಂತರಿಗೆ ಮತ್ತೆ ಬಡ ಮತ್ತೆ ವರ್ಗದವರಿಗೆ ಇದು ಯಾವ ರೀತಿಯಲ್ಲಿ ಅನುಕೂಲ ಆಗುತ್ತೆ, ಏನು ಪ್ಲಸ್ ಮತ್ತೆ ಮೈನಸ್, ಇದನ್ನ ನೀವು ಚರ್ಚೆ ಮಾಡೋದಾದ್ರೆ, ವಿಮರ್ಶೆ ಮಾಡೋದಾದ್ರೆ?
ಮೊದಲನೇದಾಗಿ ಕೇಂದ್ರ ಸರ್ಕಾರಕ್ಕೆ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಕಾರಣ ಏನಪ್ಪ ಅಂತಂದ್ರೆ, GST ದೊಡ್ಡ ಮಟ್ಟದಲ್ಲಿ ಜಾಸ್ತಿ ಇದೆ ಅನ್ನೋದು ಕೂಡ ದೊಡ್ಡ ಮಟ್ಟದ ಕೂಗು ಭಾರತೀಯರಲ್ಲಿ ಇತ್ತು. ಕೇವಲ ಭಾರತೀಯರಲ್ಲ, ಭಾರತದಿಂದ ಆಚೆಗೆ ಕೂಡ ಒಂದಷ್ಟು ದೇಶಗಳು ಭಾರತದಲ್ಲಿ ತೆರಿಗೆ ಜಾಸ್ತಿ ಇದೆ ಅನ್ನುವ ಮಟ್ಟಕ್ಕೆ ಹೇಳಿಕೆಗಳನ್ನ ಕೊಟ್ಟಿದ್ದನ್ನು ನಾವೆಲ್ಲ ಗಮನಿಸಿದ್ವಿ ಮಾಧ್ಯಮಗಳಲ್ಲಿ. ಅದರ ಮುಂದುವರಿದ ಭಾಗವಾಗಿ GSTಯನ್ನ ಕಡಿಮೆ ಮಾಡಿರ್ತಕ್ಕಂಥದ್ದು ಮಧ್ಯಮ ವರ್ಗ ಮತ್ತು ಕೆಳಮಧ್ಯಮ ವರ್ಗ ಅವ್ರಿಗಿದೆಯಲ್ಲ ದೊಡ್ಡ ಮಟ್ಟದ ಇನ್ಫ್ಯಾಕ್ಟ್ ಆಗಿದೆ, ದೊಡ್ಡ ಮಟ್ಟದ ಲಾಭ ಆಗ್ತಾ ಇದೆ. ಕಾರಣ, GST ಇವತ್ತು ದುಡಿತಾ ಇರ್ತಕ್ಕಂತಹ ಹಣದಲ್ಲಿ GST ಕಟ್ಟೋದೆ ದೊಡ್ಡ ಸಾಧನೆ ಆಗ್ಬಿಟ್ಟಿದೆ. ಇವಾಗ ದೊಡ್ಡ ಸಾಹಸ ಆಗ್ತಾ ಇದೆ. ಕೇವಲ ದುಡ್ಡು ಕಟ್ಟೋದು, ನಾವು ದುಡ್ದು ದುಡ್ಡಲ್ಲಿ 50%, 40 to 50% GSTಗೆ ಟ್ಯಾಕ್ಸ್ಗೆ ಹೋಗ್ಬಿಟ್ರೆ ಎಲ್ಲಿ ಮನೆ ನಡೆಸ್ತಕ್ಕಂಥ, ಎಲ್ಲಿ ಜೀವನ ನಡೆಸ್ತಕ್ಕಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮಧ್ಯಮ ವರ್ಗ ಇತ್ತು. ಅದಕ್ಕೆಲ್ಲ ಒಂದ್ ಕಡೆ ಈ ರೀತಿಯ ಒಂದು ಅನುಕೂಲಗಳು, ಇವತ್ತು ಕಾರ್ ತಗೊಳ್ತಕ್ಕಂಥದ್ದು ಇರ್ಬೋದು, ಬೇರೆ ಬೇರೆ ನಾವು ವಸ್ತುಗಳನ್ನ ಖರೀದಿ ಮಾಡೋದ್ರಲ್ಲಿ GSTನ ಕಡಿಮೆ ಮಾಡಿರ್ತಕ್ಕಂಥ ದೊಡ್ಡ ಮಟ್ಟದ ಸಹಾಯ ಖಂಡಿತ ಮಧ್ಯಮ ಮತ್ತು ಕೆಳ ಮಧ್ಯಮ ವರ್ಗಕ್ಕೆ ಸಹಾಯ ಆಗುತ್ತೆ.
ಓಕೆ, ಅಂದ್ರೆ ಮನೆ ಕಟ್ಟುವಂತವರಿಗೆ ಅಥವಾ ಕಾರ್ ಖರೀದಿ ಮಾಡುವಂತವರಿಗೂ ಕೂಡ, ಅಂದ್ರೆ ಈ ಹಿಂದೆ ಒಂದು 2-3 ತಿಂಗಳಿಂದನೂ ಕೂಡ ಕೇಂದ್ರ ಸರ್ಕಾರ ಏನು ಒಂದ್ ರೀತಿಯಾಗಿ ಗಿಫ್ಟು ಅಂತಾನೆ ಹೇಳ್ಬೋದು, ಅಂದ್ರೆ ಕಡಿಮೆ ಬೆಲೆಯ ಕಾರನ್ನ ಕೊಂಡ್ಕೊಳ್ಳೋರಿಗೆ ಅನುಕೂಲವನ್ನ ಮಾಡಿಕೊಟ್ಟಿತ್ತು. ಇದರ ನಡುವೆಯಲ್ಲಿ ಈಗ ಮತ್ತೆ GST ದರ ಕಡಿಮೆ ಮಾಡಿರುವಂತದ್ದು ಎಷ್ಟು ಅನುಕೂಲ ಆಗುತ್ತೆ ಅಂತೇಳಿ ವಾಹನ ಖರೀದಿ ಮಾಡುವಂತವರಿಗೆ?
ಅಲ್ಲ, ವಾಹನ ಖರೀದಿ ಮಾಡೋರಿಗೆ ಬಂಪರ್ ಟೈಮ್ ಅಂತ ನಾನು ಭಾವಿಸ್ತೀನಿ ಇವಾಗ. ಯಾಕೆಂದ್ರೆ ಇವಾಗ ತಗೊಬಿಡೋದು, ಯಾಕಂದ್ರೆ ತುಂಬಾ GST ಕಡಿಮೆ ಆಗಿರೋದ್ರಿಂದ ತುಂಬಾ ಅನುಕೂಲ ಆಗುತ್ತೆ ತಗೊಳ್ಳಿಕ್ಕೆ. ಮತ್ತೆ ಈಗ ಮನೆ ಕಟ್ಟೋರಿಗೆ ಸಿಮೆಂಟ್ ರೇಟ್ ತುಂಬಾ ಕಡಿಮೆ ಮಾಡಿದ್ದಾರೆ. ಸೊ GST ತುಂಬಾ ದೊಡ್ಡ ಮಟ್ಟದ ಇಳಿಕೆ ಆಗಿದೆ. ಸೊ ಅದು ಕೂಡ ದೊಡ್ಡ ಮಟ್ಟದಲ್ಲಿ ಅನುಕೂಲ ಆಗುತ್ತೆ ಮನೆ ಕಟ್ಟೋರಿಗೆ. ಯಾಕಂದ್ರೆ ದೊಡ್ಡ ದೊಡ್ಡ ಶ್ರೀಮಂತರಿಗೆ ಮನೆ ಕಟ್ಟೋರಿಗೆ ಸಮಸ್ಯೆ ಇರಲ್ಲ. ಅವ್ರಿಗೆ ಒಂದು ಮೂಟೆ ಸಿಮೆಂಟು 1000 ರೂಪಾಯಿ, 1500 ರೂಪಾಯಿ ಆದ್ರೂ ತಗೊಳ್ಳೋ ಶಕ್ತಿ ಇರ್ತದೆ. ಆದ್ರೆ ನಮ್ಮಂಥ ಸಾಮಾನ್ಯ ಬಡ ವ್ಯಕ್ತಿಗಳಿಗೆ 500 ರೂಪಾಯಿ ಇರ್ತಕ್ಕಂಥ ಸಿಮೆಂಟ್ ಮೂಟೆಯಲ್ಲಿ 100 ರೂಪಾಯಿ ಇಳಿಸಿದ್ರು ಕೂಡ ದೊಡ್ಡ ಲಾಭ ಅದು. ಹಾಗಾಗಿ ನಾನು ಹೇಳ್ತಕ್ಕಂಥದ್ದು, ಕೇಂದ್ರ ಸರ್ಕಾರ ದೊಡ್ಡ ಮಟ್ಟದ ನಿರ್ಧಾರವನ್ನು ಮಾಡಿದೆ. GSTದಲ್ಲಿ ಇನ್ನೂ ಇಳಿಕೆ ಮಾಡಲಿ, ಕೇವಲ ಇಷ್ಟಕ್ಕೆ ಮಾತ್ರ ಅಲ್ಲದೆ ಇನ್ನೂ ಒಂದಷ್ಟು ಅಗತ್ಯ ವಸ್ತುಗಳಿಗೆ, ಯಾವ್ಯಾವ ಅಗತ್ಯ ವಸ್ತುಗಳಿದ್ದಾವೆ, ಇನ್ನು ಮಕ್ಕಳದ್ದು ಏನಿದೆ ಈ ಬುಕ್ಸು, ಫರ್ನಿಚರ್ಸು, ಬೇಕಾದಂಥ ಇನ್ಫ್ರಾಸ್ಟ್ರಕ್ಚರ್, ಅವು ಕೂಡ ಎಜುಕೇಷನ್ ಪರ್ಪಸಲ್ಲೂ ಕೂಡ ಒಂದಷ್ಟು ಇಳಿಕೆ ಆಗಬೇಕು.
ಎಜುಕೇಶನ್.
ಮತ್ತೆ ಔಷಧ, ಈ ಬಹಳ ಮೇಜರ್ ಆಗಿ ಔಷಧಿನಲ್ಲಿ ಕೂಡ ಇವತ್ತು ಸೀನಿಯರ್ ಸಿಟಿಜನ್ಗಳಿಗೆ ಬಹಳ ಕೊಂಡ್ಕೊಳ್ಳಿಕ್ಕೆ ತುಂಬಾ ಕಷ್ಟ ಇದೆ, ಬಡತನ ಇದೆ. ಸೊ ಹಾಗಾಗಿ ಅವರು ಕೂಡ ಸ್ವಲ್ಪ ಒಂದಷ್ಟು ಕಡಿಮೆ ಆಗಬೇಕು, ಟ್ಯಾಕ್ಸ್ ಇದರಿಂದ ಹೊರಗಡೆ ಬರಬೇಕು ಅನ್ನೋದು ನನ್ನ ಅಭಿಪ್ರಾಯ.
ಓಕೆ, ರೈತರಿಗೂ ಕೂಡ ಅಂದ್ರೆ ಕೃಷಿ ಯಂತ್ರೋಪಕರಣಗಳನ್ನು ಕೂಡ ಖರೀದಿ ಮಾಡೋದ್ರಲ್ಲೂ ಕೂಡ GST ದರವನ್ನು ಕೂಡ ತುಂಬಾ ಅಂದ್ರೆ ಅದರಲ್ಲೂ ಕೂಡ ಕಡಿಮೆ ಮಾಡಿರುವಂತದ್ದು ಅನುಕೂಲ ಅಂತ ಹೇಳಿ.
ಖಂಡಿತ ಖಂಡಿತ. ಯಾಕೆಂದ್ರೆ ರೈತರದ್ದು ಇವತ್ತಿನ ಎಕ್ವಿಪ್ಮೆಂಟ್ಸ್ಗಳು ತುಂಬಾ ಬರ್ತಾ ಇದೆ. ಮೊದಲೆಲ್ಲ ಇರಲಿಲ್ಲ, ತುಂಬಾ ಕಡಿಮೆ ಎಕ್ವಿಪ್ಮೆಂಟ್ಸ್ ಅಲ್ಲಿ ಕಲ್ಟಿವೇಶನ್ ಮಾಡ್ತಾ ಇದ್ರು. ಆದ್ರೆ ಇವತ್ತಿನ ಸಂದರ್ಭದಲ್ಲಿ ಅನೇಕ ಆಧುನಿಕ ತಂತ್ರಜ್ಞಾನದ ಕೆಳಗಡೆ ಅನೇಕ ಮೆಷಿನರೀಸ್ಗಳನ್ನ ಪರ್ಚೇಸ್ ಮಾಡತಕ್ಕಂಥ ಅನಿವಾರ್ಯ ಪರಿಸ್ಥಿತಿನಲ್ಲಿ ಇವತ್ತು ರೈತ ಇದ್ದಾನೆ. ಅಂತ ಎಕ್ವಿಪ್ಮೆಂಟ್ಸ್ ಮೇಲೆ ಕಡಿಮೆ ಮಾಡಿರ್ತಕ್ಕಂಥದ್ದು ಕೂಡ ಬಹಳ ದೊಡ್ಡ ಬೆಳವಣಿಗೆ, ದೊಡ್ಡ ಸಹಾಯ ರೈತ ಸಮುದಾಯಕ್ಕೂ ಕೂಡ ಆಗುತ್ತೆ. ನಾನು ರೈತ ಸಮುದಾಯದ ಪರವಾಗಿಯೂ ಕೂಡ ಕೇಂದ್ರ ಸರ್ಕಾರಕ್ಕೆ ಕೃತಜ್ಞತೆಯನ್ನು ತಲುಪಿಸ್ತೇನೆ.
ಓಕೆ, ಈಗ ಕೇಂದ್ರ ಸರ್ಕಾರದವರು GST ದರವನ್ನ ಕಡಿಮೆ ಮಾಡಿರೋದ್ರ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರಕ್ಕೆ ಬರ್ತಿದ್ದಂತಹ ಒಂದಷ್ಟು ಆದಾಯಗಳು ಕೂಡ ಕಡಿಮೆ ಆಗುತ್ತೆ. ಅಂದ್ರೆ 85,000 ಕೋಟಿ ಕಡಿಮೆ ಆಗತ್ತೆ ಅನ್ನುವಂಥದ್ದು ಕೂಡ.
ಅಲ್ಲ,
ಇದೆಲ್ಲ ಒಂದ್ ಕಡೆ ಸರ್ಕಾರಕ್ಕೆ ಹೊರೆ ಆಗುತ್ತಾ ಅಥವಾ ಇದನ್ನು ಮ್ಯಾನೇಜ್ ಮಾಡ್ಕೊಳ್ಲಿಕ್ಕೆ ಯಾವ ರೀತಿಯಾಗಿ ಇದನ್ನ
ಇಲ್ಲ ಇಲ್ಲ, ನೀವು ಹಂಗ ನೋಡಿದ್ರೆ ಈ ಬಾರಿ ಸಿದ್ದರಾಮಯ್ಯನವರು ಅಂದುಕೊಂಡದ್ದಕ್ಕಿಂತ ಜಾಸ್ತಿ ರಿಟರ್ನ್ಸ್ ಬಂದಿದೆ, ಟ್ಯಾಕ್ಸ್ ಕಲೆಕ್ಷನ್ ಜಾಸ್ತಿ ಆಗಿದೆ. ಅವ್ರು ಏನ್ ಅನ್ಕೊಂಡಿದ್ರು ಅದಕ್ಕಿಂತ ಜಾಸ್ತಿ ರೆವಿನ್ಯೂ ಬಂದಿದೆ ಅವ್ರಿಗೆ. ಅದೇನು ಸಮಸ್ಯೆ ಆಗಲ್ಲ, ನನ್ನ ಪ್ರಕಾರ ಸಮಸ್ಯೆ ಆಗಲ್ಲ. ಬಟ್ ಅಲ್ಲೊಂದು ಸ್ವಲ್ಪ ಕಡಿಮೆ ಆಗುತ್ತೆ. ಇವರೇನು IT returns ಇದರಿಂದ ಬರ್ಬೇಕಾಯ್ತಲ್ಲ, ಎದ್ರ ಸೆಂಟ್ರಲಿಂದ ಬರ್ಬೇಕಾದಂತ ರಿಟರ್ನ್ಸ್ ಅಲ್ಲಿ ಸ್ವಲ್ಪ ಕಡಿಮೆ ಆಗ್ಬೋದು. ಆದ್ರೆ ರಾಜ್ಯದ ಉತ್ಪಾದನೆಯಲ್ಲೇ ಕೂಡ ದೊಡ್ಡ ಮಟ್ಟದ ಲಾಭ ಈ ಸರಿ ಆಗಿದೆ. ಸಿದ್ದರಾಮಯ್ಯನವರ ಸರ್ಕಾರಕ್ಕೆ ಯಾವುದೇ ರೀತಿ ಸಮಸ್ಯೆ ಆಗಿಲ್ಲ.
ಯಾವ್ದ್ರೂ ಜಾಸ್ತಿ ಲಾಭ ಇದೆ ಕಂಡ್ಕೊಂಡಿದ್ದಾರೆ?
ಅವ್ರಿಗೆ ಇದರಲ್ಲಿ ಏನಾದ್ರು ರಿಜಿಸ್ಟ್ರೇಷನ್ ದೊಡ್ಡ ಮಟ್ಟದ ಲಾಭ ಆಗಿದೆ ನನಗೆ ಗೊತ್ತಿರೋ ಪ್ರಕಾರ. ಯಾಕಂದ್ರೆ ಅವ್ರು ಸ್ಟಾಂಪ್ ಡ್ಯೂಟಿ ಜಾಸ್ತಿ ಮಾಡಿದ್ರು, ಪ್ರಾಪರ್ಟಿ ವ್ಯಾಲ್ಯೂನು ಜಾಸ್ತಿ ಮಾಡಿದ್ರು. ಸೊ ಹಾಗಾಗಿ 1 to double ಆಯ್ತು. ರಿಜಿಸ್ಟ್ರೇಷನ್ ಜಾಸ್ತಿ ಮಾಡಿದ್ರು, ಸ್ಟಾಂಪ್ ಡ್ಯೂಟಿನಲ್ಲೂ ಇದೇನದು ವ್ಯಾಲ್ಯೂನು ಕೂಡ ಜಾಸ್ತಿ ಮಾಡಿದ್ರು. ವ್ಯಾಲ್ಯೂ ಮಾಡಿದಾಗ ಅದು ದೊಡ್ಡ ಮಟ್ಟದ ಲಾಭ ಆಗಿದೆ. ಮತ್ತೆ ಎಕ್ಸೈಸ್ ಅಲ್ಲಿ ಕೂಡ ದೊಡ್ಡ ಮಟ್ಟದ ಲಾಭ ಆಗಿದೆ. ಸೊ ಹಂಗಾಗಿ ಅವ್ರಿಗೆ ಸಮಸ್ಯೆ ಆಗಿಲ್ಲ. ನನ್ಗೆ ಗೊತ್ತಿರೋ ಪ್ರಕಾರ ದೊಡ್ಡ ಮಟ್ಟದ ಲಾಭ ಆಗಿದೆ ಅವ್ರಿಗೆ.
ಓಕೆ, ಆರ್ಥಿಕತೆ ಮೇಲೆ ಏನು ಸಮಸ್ಯೆ ಪರಿಣಾಮ ಬೀಳಲ್ಲ
ಖಂಡಿತ ಈ ವರ್ಷ ಕಳೆದ ಎರಡು ಬಾರಿಗೆ ಹೋಲಿಸ್ಕೊಂಡ್ರೆ ಈ ಬಾರಿ ಈ ವರ್ಷದಲ್ಲಿ ಅವರಿಗೆ ದೊಡ್ಡ ಮಟ್ಟದ ರೆವಿನ್ಯೂ ಪ್ರಾಫಿಟ್ ಆಗಿದೆ ಅವರಿಗೆ.
ಅಂದ್ರೆ GST ದರವನ್ನ ಇನ್ನೂ ಕಡಿಮೆ ಮಾಡಿದ್ರೆ ಅನುಕೂಲ ಅಂತ ಹೇಳ್ತೀರಾ ಅಥವಾ ಹೇಗೆ ಅಂತ ಹೇಳಿ?
ಅಲ್ಲ, ಜನಸಾಮಾನ್ಯರ ದೃಷ್ಟಿಯಿಂದ ನೋಡಿದ್ರೆ ನೀವು GST ಕಡಿಮೆ ಮಾಡಿದ್ರೆ ಒಳ್ಳೇದು. ಯಾಕೆಂದ್ರೆ ಇವತ್ತು GST tax ಕಡಿಮೆ ಆದಾಗ ಒಂದು ಏನಾಗುತ್ತೆ ಅಂದ್ರೆ, ಯಾವುದೋ ಒಂದು ವಸ್ತು ತಗೊಳಕ್ ಹೋಗ್ತಾರೆ, ಅಯ್ಯೋಪ್ಪ ಟ್ಯಾಕ್ಸ್ ಇಷ್ಟಿದೆ ಅಂತ ಪರ್ಚೇಸ್ ಮಾಡಿದೆ, ಒಂದು ಡಬಲ್ ತಗೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರ್ತದೆ. ಈಗ 10,000 ರೂಪಾಯಿ ತಗೊಳಕ್ ಹೋದನೋ ನೀವು 1,000 ರೂಪಾಯಿ ಕಡಿಮೆ ಇನ್ನೊಂದು 1,000 ರೂಪಾಯಿ ಪರ್ಚೇಸ್ ಮಾಡ್ತಾನೆ ಅವನು, ಇನ್ನೊಂದು ಯಾವುದೋ ವಸ್ತು ಪರ್ಚೇಸ್ ಮಾಡೇ ಮಾಡ್ತಾನೆ, ನಿಮಗೆ ಟ್ಯಾಕ್ಸ್ ಅಲ್ಲೇ ಬಂದೇ ಬರುತ್ತೆ. ಸೊ ಹಂಗಾಗಿ ನಿಮ್ಗೆ ಟ್ಯಾಕ್ಸಲ್ಲಿ ಯಾವುದೇ ರೀತಿ ಮೋಸ ಆಗಕ್ಕೆ ಸಾಧ್ಯನೇ ಇಲ್ಲ, ನಿಮಗೆ ಮತ್ತೆ ಅನ್ಯಾಯನೂ ಆಗಲ್ಲ. ಸೊ ಖಂಡಿತ ಲಾಭ ಆಗೇ ಆಗುತ್ತೆ.
Yes sir, thank you. ಇದಿಷ್ಟು ಲಾಯರ್ ಪ್ರದೀಪ್ ಅವರ ಮಾತಾಗಿತ್ತು. ಕ್ಯಾಮರಾ ಪರ್ಸನ್ ಕೀರ್ತನ್ ಜೊತೆ Abhijit Ganesh, Karnataka TV, Bengaluru.
Karibasaveshwara Agri India Private Limited ರವರ ನಂಬರ್ 1 ಸ್ಪ್ರಿಂಕ್ಲರ್ ಪೈಪ್.
ನಿಮ್ ಮಗು ಅಳ್ತಿದ್ಯಾ? ಹಾಗಾದ್ರೆ ನಿಮ್ ಮಗುವಿಗೆ ಜೀನಿ ಸರಿ ಇಟ್ಕೊಡಿ. ಯಾಕಂದ್ರೆ ಜೀನಿ ಸರಿ ಇಟ್ಟು ನಿಮ್ಮ ಮಗುವಿಗೆ 100% ಸರಿಯಾದ ಆಹಾರ.
ನಿಮ್ಮ ಮಗು ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ, ದಷ್ಟಪುಷ್ಟವಾಗಿ ಬೆಳಿಬೇಕಾ? ಹಾಗಾದ್ರೆ ಜೀನಿ ಸರಿ ಇಟ್ಟು ಕೊಡಿ. ಎಲ್ಲಾ ಮೆಡಿಕಲ್ ಶಾಪ್ಗಳು, ದಿನಸಿ ಅಂಗಡಿಗಳು, ಸೂಪರ್ ಮಾರ್ಕೆಟ್ಗಳಲ್ಲಿ ಲಭ್ಯ.
ನಾನು 86 ಕೆಜಿ ಇದ್ದವಳು 71 ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
126 ಕೆಜಿ ವೇಟ್ ಇದ್ದು ನಾವು ಈಗ 114 ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟ್ ಆಗಿಲ್ಲ ನಮಗೆ.
84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ. 84ರಿಂದ 50 ಕೆಜಿ ಬಂದೆ, ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್. ಸಣ್ಣ ಆಗಕ್ಕೆ ಜೀನಿ ಸ್ಲಿಮ್ ಯೂಸ್ ಮಾಡದೆ ಹೆಲ್ದಿನೂ ಅದೇ. ನೀವು ಸಣ್ಣ ಆಗ್ಬೇಕಾ, ಹೆಲ್ದಿ ಆಗ್ಬೇಕಾ? ಹಾಗಿದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೇ, ಸಣ್ಣ ಆಗೋದಕ್ಕೆ ಯಾವುದೋ ಪ್ರಾಡಕ್ಟ್ ಹೇಳ್ತಾ ಇದ್ದಾಳೆ, ಏನಾದರೂ ಸೈಡ್ ಎಫೆಕ್ಟ್ಸ್ ಇದೆ ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಖಂಡಿತ ಇಲ್ಲ, ಯಾಕಂದ್ರೆ ಇದು ಕೆಮಿಕಲ್ ಫ್ರೀ. ಸಣ್ಣ ಆಗಬೇಕು ಅಂದ್ರೆ ಜೀನಿ ಸ್ಲಿಮ್ ಯೂಸ್ ಮಾಡಿ. ಹೆಚ್ಚಿನ ಮಾಹಿತಿಗೆ ಕೆಳಗೆ ಡಿಸ್ಪ್ಲೇ ಆಗ್ತಿರೋ ನಂಬರ್ಗೆ ಕಾಲ್ ಮಾಡಿ.